ತುಂಬ ಶಕ್ತಿಶಾಲಿ ದೇವತೆ, ಅನ್ಕೊಂಡಿದ್ದೆಲ್ಲ ಕೆಲಸ ಆಗುತ್ತೆ.
ನಿಮಗೆ ಚೇತರಿಕೆ.
ಸಂಕಲ್ಪ ಮಾಡಿ ಮನೆಯಲ್ಲಿ ಹರಕೆ ಕಟ್ಟಿ ಇಟ್ಟಿದ್ದಕ್ಕೆ ನಮಗೆ ಫಿಫ್ಟಿ ಪರ್ಸೆಂಟ್ ಸಾಲ್ವ್ ಆಗಿತ್ತು ನಮ್ಮ ಆರೋಗ್ಯ ಸಮಸ್ಯೆ.
ನಾ ನಮಸ್ತೆನಾ.
ನಮಸ್ತೆ,
ನಾ ಎಲ್ಲಿಂದ ಬರ್ತೀರಾ ನೀವು?
ನಾವು ಬೆಂಗಳೂರಿಂದ ಬಂದಿರೋದು.
ನಿಮಗೆ ದೇವಸ್ಥಾನದ ಬಗ್ಗೆ ಹೆಂಗೆ ಗೊತ್ತಾಯ್ತು?
ನಾವು ಯೂಟ್ಯೂಬ್ನಲ್ಲೇ ನೋಡ್ಕೊಂಡು ಬಂದಿದ್ದು.
ಅಣ್ಣ, ಎಷ್ಟು ವಾರದಿಂದ ಬರ್ತಾ ಇದ್ರಿ ಇಲ್ಲಿಗೆ?
ನಾವೀಗ ಐದು ವಾರ ಆಗಿದೆ, ಐದು ವಾರ ಆಗಿದೆ.
ಐದು ವಾರ ಆಗಿದೆ.
ಇದು ಏಳನೇ ವಾರ ನಾವು ಬರ್ತಾ ಇರೋದು.
ಅಣ್ಣ, ಮುಂಚೆಗೆ ಮತ್ತೆ ಮುಂಚೆಗೆ ಮತ್ತೆ ಇವಾಗಕ್ಕೆ ಹೆಂಗಿದೆ ಅಣ್ಣ?
ತುಂಬ ಮುಂಚೆಗೆ ಮುಂಚೆ ಬಂದಿದ್ದಕ್ಕೆ ಇವಾಗಿಂದಕ್ಕೆ ತುಂಬ ವ್ಯತ್ಯಾಸ ಇದೆ. ತುಂಬ ಶಕ್ತಿಶಾಲಿ ದೇವತೆ, ಅಂದ್ಕೊಂಡಿದ್ದೆಲ್ಲ ಕೆಲಸ ಆಗುತ್ತೆ. ಏನೇ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಇಲ್ಲಾಂದರೆ ಉದ್ಯೋಗ, ವ್ಯಾಪಾರ, ಆರೋಗ್ಯ, ಯಾವುದೇ ಸಮಸ್ಯೆ ಇದ್ರೂ ತಾಯಿ ಅದನ್ನೆಲ್ಲ ಸರಿಪಡಿಸ್ತಾ ಇದ್ದಾಳೆ. ನಂಬಿಕೆನಿಂದ ಬಂದು ಅದೇನಿದೆ ಕ ಪದ್ಧತಿ ಏನಿದೆ ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋದರೆ ನೂರಕ್ಕೆ ನೂರು ಕೆಲಸ ಆಗ್ತಾ ಇದೆ, ಆಗಿದೆ. ನಮಗೆ ತುಂಬ ಅನುಕೂಲ ಆಗಿದೆ. ನಾವು ಆರೋಗ್ಯ ಸಮಸ್ಯೆಗಂತ ಬಂದಿದ್ದು, ನಮ್ಮ ಆರೋಗ್ಯದಲ್ಲಿ ಎಷ್ಟೋ ಚೇತರಿಕೆ ಆಗಿದೆ.
ಅಣ್ಣ, ಇಲ್ಲಿ ಬಂದಿದ್ದು ಎಷ್ಟು ದಿನಕ್ಕೆ ನಿಮಗೆ ಚೇತರಿಕೆ ಕಾಣಿಸ್ತಣ್ಣ?
ನಮಗೆ ನಾವು ಮುಂಚೆ ನಾವು ಮನೆಯಲ್ಲಿ ಹರಕೆ ಕಟ್ಟಿಟ್ಟಿದ್ವಿ. ಆ ಮ ಬರೀ ಸಂಕಲ್ಪ ಮಾಡಿ ಮನೆಯಲ್ಲಿ ಹರಕೆ ಕಟ್ಟಿಟ್ಟಿದ್ದಕ್ಕೆ ನಮಗೆ ಫಿಫ್ಟಿ ಪರ್ಸೆಂಟ್ ಸಾಲ್ವ್ ಆಗಿತ್ತು ನಮ್ಮ ಆರೋಗ್ಯ ಸಮಸ್ಯೆ. ನಾವು ಇನ್ನು ಬಂದ ಮೇಲೆ ಆ ಹರಕೆಯನ್ನು ಇಲ್ಲೇ ಕಟ್ಟಿ ಇಲ್ಲೇ ನಾವು ಇದನ್ನು ಮಾಡಿದ್ವಿ. ಅದೇನಿದೆ ಇಲ್ಲಿ ಪದ್ಧತಿ ನಾವು ಮಾಡಿದ್ವಿ, ಅದ್ರ ಪ್ರಕಾರ ನಮ್ಗೆ ಇನ್ನಷ್ಟು ನಮಗೆ ಲಾಭ ಆಯಿತು. ಯಾವುದೇ ಸಮಸ್ಯೆ ಇದ್ರೂ ಅದು ಇಲ್ಲಿ ಇಲ್ಲಿ ಬಂದ ಮೇಲೆ ಹನ್ ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಪರಿಹಾರ
ಅದರಲ್ಲಿ point zero zero one percent doubt ಬೇಡ.
ನಾ ಬೇರೆ ಭಕ್ತರು ಬರ್ತಾರಲ್ಲ, ಅವ್ರಿಗೇನು ಹೇಳ್ತೀರಣ್ಣ?
ಬೇರೆಯವರು ಬರಬೇಕು, ತಮ್ಮದು ಎಷ್ಟೋ ಜನಕ್ಕೆ ಎಷ್ಟೋ ಥರ ಸಮಸ್ಯೆ ಇರುತ್ತೆ, ಅದೆಷ್ಟೇ ಕಷ್ಟ ಆದ್ರೂ ಬಂದು ತಾಯಿಗೆ ನಡ್ಕೋಬೇಕು. ಒಂದು ಐದು ವಾರ ನಡ್ಕೊಂಡ್ರೆ ಅವ್ರದ್ದು ಏನೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಅಷ್ಟು ನಂಬಿಕೆ ಇದೆ ತಾಯಿ ಮೇಲೆ.
ಬೇರೆ ತುಂಬ ತುಂಬ ಜನ ಎರಡು ವಾರಕ್ಕೆ ಕೊ- ಪರಿಹಾರ ಕಂಡಿರೋರು ಇದ್ದಾರೆ, ಕೆಲವರು ಒಂದೇ ವಾರಕ್ಕೆ.
ಹಾಂ, ನಮ್ಮದು ಹರಕೆ ಕಟ್ಟಿ ಮನೆಯಲ್ಲಿ ಇದ್ದಾಗಲೇ ನಮ್ಮದು ಪರಿಹಾರ ಆಗಿದೆ. ಒಂದು ಫಿಫ್ಟಿ ಪರ್ಸೆಂಟ್ ಅಲ್ಲೇ ನಮ್ಮದು ಕ್ಲಿಯರ್ ಆಗಿತ್ತು.
ಹಾಂ, ಹ್ಞೂ ಹ್ಞೂ.
ಇನ್ನು ಅಷ್ಟು ಪವರ್ ಇದೆ ಅಂದರೆ ಹರಕೆ ಮನೆ ಸಂಕಲ್ಪ ಮಾಡಿ ಮನೆಯಲ್ಲಿ ಕಟ್ಟಿದ್ದಕ್ಕೆ ಅಷ್ಟು ಪವರ್ ಇದೆ. ಇನ್ನು ಇಲ್ಲಿ ಬಂದ ಮೇಲೆ ಮ ನಡ್ಕೊಂಡ್ರೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ಅದು ಅದು ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ.
ಅಣ್ಣ, ತೀರ್ಥ ಸ್ನಾನ ಮಾಡಿಸಿದ್ರಾ ನೀವು?
ಹಾಂ, ತೀರ್ಥ ಸ್ನಾನ ಐದು ಮೂರು ವಾರ ಅಂದರೆ ಐದು ವಾರ ಹರಕೆ ಇರುತ್ತೆ. ನೀವೇನು ಅನ್ಕೋತೀರೋ ಅದು ಐದು ವಾರ ನಡ್ಕೋಬೇಕು ತಾಯಿಗೆ. ನಡ್ಕೊಂಡ ನಂತರ ಮೂರನೇ ವಾರದಿಂದ ಮೂರು ನಾಲ್ಕು ಐದು ಸ್ನಾನ ಮಾಡಲೇಬೇಕು. ಅದು ಆರೋಗ್ಯ ಸಮಸ್ಯೆ ಇರಲಿ, ಇಲ್ಲಾಂದ್ರೆ ಹಣಕಾಸಿನ ಸಮಸ್ಯೆ ಇರಲಿ, ವ್ಯಾಪಾರದ್ದು ಇರಲಿ, ಇಲ್ಲಾಂದ್ರೆ ಏನೇ ಒಂದು ಸಮಸ್ಯೆ ಇದ್ರೂ ಐದು ವಾರ ತಾಯಿಗೆ ನಡ್ಕೊಳ್ಳೇಬೇಕು.
ಮೂರನೇ ವಾರದಿಂದ ಸ್ನಾನ ಇರುತ್ತೆ ಸರ್.
ಅಂದ್ರೆ ಅಣ್ಣ ಅಣ್ಣ ಅಂದ್ರೆ ಈಗ ಅಮ್ಮನವ್ರಿಗೆ ಅಭಿಷೇಕ ಮಾಡ್ರ ಒಂದು ಒಂದು ಇದರಿಂದ ಜಲದಿಂದ ನೀವು ಸ್ನಾನ ಮಾಡ್ಕೊಂಡಿರೋದು.
ಹ್ಮ್
ಸೊ ನಿಮ್ಗೆ ಅದು ಮೈ ಮೇಲೆ ಬಿದ್ದ ಮೇಲೆ ಯಾವ ಥರ ಅನಿಸ್ತಣ್ಣ?
ನಮಗೆ ಒಂಥರ ಅದು ಏನಂತೀರ ನೀವು, ಒಂಥರ ಒಂದು ಶಕ್ತಿ ಇದು ಆದಂಗೆ ಆಗಿದೆ ನಮ್ಗೆ. ಏನಂತೀರ, ಒಂದು ಒಂದು ಅನುಭವ, ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಿ ನಾವು, ಅದು ನಮ್ಗೆ ಅನುಭವ ಆಗಿದೆ. ಅದನ್ನೆಲ್ಲ ಅದೇನು ತಾಯಿಗೆ ಅದು ಲಿಂಬೆ ಹಣ್ಣು ಇಟ್ಟು ಅದನ್ನೆಲ್ಲ ಮಾಡಿ ಎಲ್ಲ ಮೈಗೆಲ್ಲ ಇದನ್ನ ಮಾಡ್ತಾರೆ. ಒಳಗಡೆ ಇರುವಂಥ ನೆಗೆಟಿವ್ ಎನರ್ಜಿ ನಮಗೆ ಆಚೆ ಹೋದಂಗೆ ಒಂದು ಇದು ಇದೆ, ಎಲ್ಲ ನಮ್ಗೆ ಅದು ಅನುಭವ ಆಗಿದೆ. ಒಳ್ಳೇದಾಗುತ್ತೆ. ಅದು ಮತ್ತು ಅದು ನೀರು ಕುಡಿಸ್ತಾರೆ, ಪ್ಲಸ್ ಎಲ್ಲ ಅದು ನೀರು ಬೀಳೋದ್ರಿಂದನೇ ತಾಯಿನ ತಲೆ ಮೇಲೆ ಇಟ್ಟು ನಮಗೆ ನೀರು ಹಾಕ್ತಾರಲ್ಲ, ಅದೊಂದು, ಅದಕ್ಕಿಂತ ಇನ್ನೊಂದಿಲ್ಲ. ಏನೇ ಒಂದು ಇದು ಇದ್ರೂ ಅದು ಕ್ಲಿಯರ್ ಆಗುತ್ತೆ. ಒಂದು ಒಂಥರ ಸಂಜೆ ಇದು ಅಂತೀರ, ಏನಂತೀರ, ರೋಮಾಂಚನ ಅಂತೀರ ನೋಡಿ, ಆ ಒಂದು ಪಾಸಿಟಿವ್ ಎನರ್ಜಿ ನಾವು ತಗೊಂಡಂಗ ಆಗುತ್ತೆ.
ಈ ಕ್ಷೇತ್ರದಲ್ಲಿ ಶ್ರೀಚಕ್ರ ಸಮೇತ ಶಿವ ಶಕ್ತಿ ಒಂದೇ ಜಾಗದಲ್ಲಿರುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಇವೆಲ್ಲ ಒಂದೇ ಜಾಗದಲ್ಲಿ ನಮಗೆ ಸಿಕ್ಕಿದಾಗ ಬಹಳಷ್ಟು ಅತಿ ಬೇಗದಲ್ಲಿ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ಆ ಶಿವನ ಅನುಗ್ರಹ ಮತ್ತೆ ತಾಯಿಯ ಅನುಗ್ರಹ ಇರುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಕ್ಷೇತ್ರದಲ್ಲಿ ಆ ಚೌಡೇಶ್ವರಿ, ಕಾಲಭೈರವ ಕ್ಷೇತ್ರ ಪಾಲಕಿಯಾಗಿ ಮಹಾ ಪ್ರತ್ಯಂಗಿರಿ ದೇವಿಗೂ ಸಹ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ ಇದು. ಯಾರು ಸಮಸ್ಯೆಯಿಂದ ಹಲವಾರು ಸಮಸ್ಯೆಗಳು ಮಾನವನ ಜೀವನದಲ್ಲಿ ಬರುವಂತ ಹಲವಾರು ಸಮಸ್ಯೆಗಳು ಬರ್ತದೆ. ಶತ್ರುಗಳ ಬಾಧೆ ಆಗಿರ್ಬೋದು, ವಾಮಾಚಾರಗಳಾಗಿರ್ಬೋದು, ಭೂತ ಪ್ರೇತಗಳ ಕಾಟ ಆಗಿರ್ಬೋದು, ಶತ್ರುಗಳ ಕಾಟ, ವ್ಯವಹಾರದಲ್ಲಿ ತೊಂದರೆ, ಆ ಶಾಂತಿ, ಮತ್ತೆ ಆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲ್ಲ, ಲಕ್ಷ್ಮಿ ಮನೇಲಿ ನಿಲ್ಲಲ್ಲ, ಇದರ ಸಮಸ್ಯೆಗಳಿಗೆ ಮತ್ತೆ ಸಂತಾನ ವಿಚಾರ, ಸಂತಾನ ವಿಚಾರ, ಮತ್ತೆ ಮಕ್ಕಳ ವಿಚಾರ, ಮತ್ತೆ ಆ ಮದುವೆ ವಿಚಾರ, ಮತ್ತೆ ಹಲವಾರು ಸಮಸ್ಯೆಗಳಿಗೆ ಕ್ಷೇತ್ರಕ್ಕೆ ಬಂದು ಕೇಳ್ತಾರೆ. ಅಮ್ಮನವರನ್ನ ಸಂಕಲ್ಪ ಮಾಡಿ ಹರಕೆ ಕಟ್ಟುವಂಥದ್ದು. ಅವರೆಲ್ಲ ಸಮಸ್ಯೆಗಳನ್ನ ತಾಯಿ ಅತಿ ವೇಗದಲ್ಲಿ ಪರಿಹಾರ ಕೊಟ್ಟು ಅವರ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಮಾಡುವಂಥದ್ದು ಈ ಕ್ಷೇತ್ರದ ಒಂದು ಆ ಮಹಿಮೆ ಅಂತ ಹೇಳ್ಬೋದು. ಹಾಗಾಗಿ ಈಗ ಈಗ ಕೆಲವು ದಿನಗಳಿಂದ ಅಮ್ಮನವರ ಒಂದು ಸಂಕಲ್ಪದಂತೆ ನೂರ ಅಡಿದು ಒಂದು ತೊಂಬತ್ತೊಂಬತ್ತು ಅಡಿ ವಿಗ್ರಹ ಈಗ ಕೆಲಸ ಪ್ರಾರಂಭ ಆಗುವಂಥದ್ದು, ಅಮಾವಾಸ್ಯೆಗೆ ಪೂಜೆ ಶುರುವಾಗುವಂಥದ್ದು. ಅಂದ್ರೆ ಪಿಲ್ಲರ್ ಆಗಿದೆ, ಐವತ್ತಡಿ ಪಿಲ್ಲರ್ ಆಗಿದೆ. ಅದಾದ ಮೇಲೆ ಈಗ ಅಮ್ಮನವರ ಕೆಲಸ ಶುರು ಮಾಡ್ತಾರೆ. ನಾಳೆ ಅಮಾವಾಸ್ಯೆ ಅಂದ್ರೆ ಶಿವರಾತ್ರಿ ಅಮಾವಾಸ್ಯೆಯ ದಿನ ಅನ್ನೋದು ಪೂಜೆ ಶುರುವಾಗ್ತದೆ. ಮತ್ತೆ ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ಮಹಾಶಿವರಾತ್ರಿ ಅಮಾವಾಸ್ಯೆ, ಮಹಾಶಿವರಾತ್ರಿ ಅಮಾವಾಸ್ಯೆಯಿಂದ ವಿಶೇಷವಾಗಿ ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಸಹ ಲಕ್ಷ ದೀಪೋತ್ಸವ. ಆ ಶಿವರಾತ್ರಿ ಕಳೆದು ಮಾರನೇ ದಿವಸ ಅಮಾವಾಸ್ಯೆಯ ದಿನ ಬೆಳಗ್ಗೆ ಅಮ್ಮನವ್ರಿಗೆ ಅಭಿಷೇಕ, ಶಿವನಿಗೆ ಅಭಿಷೇಕ ಆದ ನಂತರ ಪೂಜೆ ಕೈಗಳನ್ನು ಮಾಡಿ ರುದ್ರಹೋಮವನ್ನು ಮಾಡಿ, ಅದಾದ ನಂತರ ಸಂಜೆ ನಾಲ್ಕು ಗಂಟೆಗೆ ಪ್ರತ್ಯಂಗಿರಿ ಯಾಗ ಆದ ಮೇಲೆ ಏಳು ಮೂವತ್ತಕ್ಕೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ದೀಪ ಅಂತಂದಾಗ ಒಂದು ದೀಪದಿಂದ ಲಕ್ಷ ಹಚ್ಚುವಂಥದ್ದು ಬಹಳಷ್ಟು ವಿಶೇಷ. ಆ ದೀಪದಿಂದ ಆಗುವಂಥ ಲಾಭಗಳೇನು, ಆ ದೀಪದಿಂದ ಹಚ್ಚುವಂತ ಆದಂತ ನಮ್ಮ ಸಮಸ್ಯೆಗಳು ಏತರ ಪರಿಹಾರ ಆಗ್ತದೆ ಅಂದ್ರೆ, ದೀಪ ಇದ್ದಾಗ ಎಲ್ಲ ಬೆಳಕನ್ನು ತೋರುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ ನಮ್ಮ ಜೀವನದಲ್ಲಿ. ಆ ದೀಪದಿಂದ ಎಲ್ಲ ನಮ್ಮ ಜೀವನದಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ನಮ್ಮ ಜೀವನದಲ್ಲಿ ಬೆಳಕನ್ನು ಕೊಡುವಂಥದ್ದೇ ಆ ದೀಪ.
ನಮ್ಮಲ್ಲಿರುವಂಥ ಅಹಂಕಾರ, ನಮ್ಮಲ್ಲಿರುವಂಥ ಒಂದು ನಾನು ನನ್ನತ್ವ ಅನ್ನೋದನ್ನ ಹೋಗಲಾಡಿಸಿ ನಮ್ಮ ಜೀವನದಲ್ಲಿ ಶುದ್ಧವಾಗಿ ಆ ದೀಪ ಹೆಂಗಿರ್ತದೋ ಅದೇ ಥರ ನಮ್ಮ ಮನಸ್ಸು ಶುದ್ಧವಾಗಿರುವಂಥದ್ದು ಬಹಳಷ್ಟು ವಿಶೇಷ. ನಮ್ಮ ಮನೆಯಲ್ಲಾಗಲಿ ನಮ್ಮ ಜೀವನದಲ್ಲಾಗಲಿ ಎಲ್ಲ ಕತ್ತಲನ್ನು ಹೋಗಲಾಡಿಸಿ ಆ ದೀಪವನ್ನು ಬಂದು ಆ ಕ್ಷೇತ್ರದಲ್ಲಿ ಬೆಳಗ ಬೆಳಗ್ದಾಗ ಆ ದೀಪದಿಂದನೇ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಶಿವರಾತ್ರಿ ಅಮಾವಾಸ್ಯೆಗೆ ಬಂದು ಅಮ್ಮನವರ ಸೇವೆ ಮಾಡಿ ದೀಪವನ್ನು ಹಚ್ಚಿ ಹೋದಾಗ ನಿಮ್ಮ ಎಲ್ಲ ಸಮಸ್ಯೆಗಳು ಸಂಕಷ್ಟಗಳು ನಿವಾರಣೆ ಆಗುವಂಥದ್ದು ಬಹಳಷ್ಟು ವಿಶೇಷ. ಇಲ್ಲಿ ಬರುವಂಥ ಭಕ್ತರಿಗೆಲ್ಲ ಬಂದು ಒಂದ್ಸರಿ ಅಮ್ಮನ ಭೇಟಿ ಮಾಡಿ, ಅಮ್ಮನ ಭೇಟಿ ಮಾಡಾದ ನಂತರ ನಿಮ್ಮೆಲ್ಲ ಸಮಸ್ಯೆಗಳನ್ನ ಇಲ್ಲಿ ನೆಲೆಸಿರುವಂಥ ದೇವತೆಗಳಿಗೆ ಒಪ್ಪಿಸಿ ಮುಂದಿನ ಹರಕೆಗಳನ್ನು ತೀರಿಸಿ ನಿಮ್ಮ ಕಷ್ಟಗಳ ನಿವಾರಣೆ ಮಾಡಬೇಕಾಗಿ ವಿನಂತಿಸುತ್ತೇವೆ. ಹಾಗಾಗಿ ಕ್ಷೇತ್ರಕ್ಕೆ ಬಂದು ಒಮ್ಮೆ ಭೇಟಿ ಕೊಡಿ, ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರಿಗೂ ಆ ದೇವಿಯ ಅನುಗ್ರಹ ಮತ್ತೆ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.